ಹಾಯ್ ಆಲ್, ನಾನು ನಿಮಗೆ ಇವತ್ತು ಸಾಬುದಾನಿ ವಡಾ ಅಥವಾ ಸಬ್ಬಕ್ಕಿ ವಡೆ ಹೇಗೆ ಮಾಡೋದಂತ ತೋರಿಸ್ತೀನಿ ನೋಡಿ. ಅದಕ್ಕೆ ಹಿಂದಿನ ದಿನ ಮೊದಲೇ ಸಾಬುದಾನಿ ಅಥವಾ ಸಬ್ಬಕ್ಕಿನ ನೆನೆಕಿಟ್ಕೋಬೇಕು. ಅದಾದಮೇಲೆ ವಡ ಮಾಡುವಾಗ ಶೇಂಗಾವನ್ನು ಹುರ್ಕೊಳ್ಬೇಕು. ಹುರ್ಕೊಂಡು ಅದನ್ನು ಪೌಡ್ರ್ ಮಾಡ್ಕೊಳ್ಬೇಕು ಗ್ರೈಂಡ್ರಲ್ಲಿ. ಪೌಡ್ರು ಅತಿ ಸಾಫ್ಟಾಗಿ ಆಗಿರಬಾರ್ದು, ಸ್ವಲ್ಪ ಅವಳು ಚವಳು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಪೌಡ್ರ್ ಮಾಡ್ಕೊಳ್ಬೇಕು. ಇದನ್ನು ಒಂದು ಪ್ಲೇಟಿಗೆ ತೆಗೆದು ಇದೇ ಜಾರಲ್ಲಿ ಮೆಣಸಿನ್ಕಾಯಿ, ಕರಿಬೇವು ಮತ್ತು ಜೀರಿಗೆ, ಅಜ್ವಾನ, ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಬೇಕಿದ್ದರೆ ಹಾಕ್ಕೊಳ್ಬೋದು, ನಾನು ಹಾಕ್ಕೊಂಡಿಲ್ಲ ಇಲ್ಲಿ. ಅದನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಪೇಸ್ಟ್ ಆಗುತ್ತೆ. ಆಮೇಲೆ ಒಂದು ಬುಟ್ಟಿಯಲ್ಲಿ ನೆನೆದ ಸಾಬುದಾನಿಯನ್ನು ಹಾಕ್ಕೊಳ್ಬೇಕು. ನಿಮಗೆ ಎಷ್ಟು ಬೇಕು ಕ್ವಾಂಟಿಟಿ ಅದ್ರ ಮೇಲೆ ಹಾಕ್ಕೊಳ್ಳಿ. ಅದ್ರ ತಕ್ಕನಾಗೆ ಎಲ್ಲ ಮಸಾಲೆನೂ ನೀಟಾಗಿ ಹಾಕ್ಕೊಳ್ಳಿ. ನಾನಿವಾಗ ಶೇಂಗಾ ಪೌಡ್ರನ್ನು ಹಾಕ್ತಾಯಿದ್ದೀನಿ ನೋಡಿ. ಮತ್ತು ನಾವು ಮೆಣಸಿನ್ಕಾಯಿ ಪೇಸ್ಟ್ ಮಾಡಿದ್ವಲ್ಲ, ಅದನ್ನೂ ಹಾಕ್ಕೊಳ್ಬೇಕು. ಖಾರ ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಮಕ್ಕಳಿಗೆಲ್ಲ ಖಾರ ಜಾಸ್ತಿ ನಡೆಯೋದಿಲ್ಲಲ್ಲ, ಅದಕ್ಕೆ ನೋಡ್ಕೊಂಡು ಹಾಕ್ಕೊಂಡ್ಬಿಡಿ. ಅದಾದ ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿಯನ್ನು ಕೂಡ ಹಾಕ್ಕೊಳ್ಬೇಕು. ಕಲರ್ ಚೆನ್ನಾಗಿ ಬರುತ್ತೆ ಅರಿಶಿನ ಪುಡಿಯಿಂದ. ಅದಾದ ನೆಕ್ಸ್ಟು ನಾನು ಈ ಕಡೆ ಬಟಾಟೆಯನ್ನು ಕುದಿಯೋಕ್ಕಿಟ್ಟಿದ್ದೆ. ಆ ಬಟಾಟೆಯನ್ನು ಕೂಡ ಹಾಕ್ಕೊಳ್ಬೇಕು. ಶೇಂಗಾ ಮತ್ತು ಬಟಾಟೆ ಅದ್ರ ಬಾಂಡಿಂಗ್ ನೀಟಾಗಿ ಬರಲಿ ಅಂತ ನಾವು ಹಾಕ್ಕೊಳ್ತೀವಿ. ಟೇಸ್ಟ್ ಕೂಡ ಚೆನ್ನಾಗಿ ಕೊಡುತ್ತೆ. ನೋಡಿ, ನಾನು ಬಟಾಟೆಯನ್ನು ಸಿಪ್ಪೆ ಸುಲಿದು ಹಾಕ್ತಾಯಿದ್ದೀನಿ. ಬಿಸಿ ಜಾಸ್ತಿ ಅಲ್ಲ, ಅದಕ್ಕೆ ಸ್ವಲ್ಪ ಸಾವಕಾಶಾಗಿ ಅದು ಕಲ್ಸ್ಕೊಂಡು ಬಿಡಬೇಕು ನೀಟಾಗಿ. ಅದ್ರ ಬಾಂಡಿಂಗ್ ನೀಟಾಗಿ ಆಗಬೇಕು, ಅಂದರೆ ವಡೆ ಆಗಬೇಕಲ್ಲ, ಅದರಿಂದ ಅದಕ್ಕೆ ಅದನ್ನು ನೀಟಾಗಿ ಎಷ್ಟು ನೀಟಾಗಿ ಕಲಿಸ್ಕೋತೀವಿ ಅಷ್ಟು ನೀಟಾಗಿ ವಡೆ ಬರುತ್ತೆ. ಈ ಥರ ಮಕ್ಕಳಿಗೆಲ್ಲ ಮಾಡಿಕೊಡಿ, ತುಂಬ ಇಷ್ಟಪಡ್ತಾರೆ. ನನ್ನ ಮಗಳಂತೂ ಭಾಳ ಇಷ್ಟಪಡ್ತಾಳೆ, ಅದಕ್ಕೆ ನಾನು ಇದು ಮಾಡ್ತಾಯಿದ್ದೀನಿ ನೋಡಿ. ಈ ಥರ ನೀಟಾಗಿ ವಡೆಯನ್ನು ಮಾಡ್ಕೊಂಡಿಟ್ಕೊಂಡ್ರೆ ಫಾಸ್ಟಾಗಿ ಆಗುತ್ತೆ. ಒಂದು ಕಡೆ ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಆವಾಗ ಇದನ್ನು ವಡೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಅದಾದ ನೆಕ್ಸ್ಟು ಫಾಸ್ಟಾಗಿ ಒಂದೊಂದು 5-6 ವಡೆ ಹಾಕ್ಕೊಂಡು ಕರ್ಕೊಂಡುಬಿಟ್ರೆ ನಮಗೆ ಕೆಲಸನೂ ಈಸಿ ಆಗುತ್ತೆ. ನೋಡಿ ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಕರಿತಾ ಇದ್ದೀನಿ. ಹೇಗೆ ಒಂದೊಂದು ಹಾಕ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಗುಳ್ಳೆ ಬರ್ತಾ ಇದೆ ಅಲ್ಲ, ಅಂದರೆ ಎಣ್ಣೆ ನೀಟಾಗಿ ಕಾದಿದೆ. ಅದಕ್ಕೆ ನಾನು ನೋಡಿ ಎಷ್ಟು ನೀಟಾಗಿ ಕರಿತಾ ಇವೆ.
ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಕರೆದ್ರೇ ನೀಟಾಗಿ ಒಳಗಡೆ ಎಲ್ಲ ಕರೆದಿರುತ್ತೆ. ನೋಡಿ, ಇನ್ನು ಇದನ್ನು ಸರ್ವ್ ಮಾಡೋಕ್ಕೆ ರೆಡಿಯಾಗುತ್ತೆ. ನಾನು ಇದನ್ನು ಸಾಸ್ ಜೋಡಿ ಸರ್ವ್ ಮಾಡಿದ್ದೀನಿ, ಬಟ್ ನೀವು ಚಟ್ನಿ ಕೂಡ ಮಾಡ್ಕೊಳ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಸಾಸ್ ಜೋಡಿ ಸರ್ವ್ ಮಾಡಿದ್ದೀನಿ. ನೀವು ಮನೆಯಲ್ಲಿ ಒಂದು ಸಾರಿ ಮಾಡಿ ಟೇಸ್ಟ್ ನೋಡಿ ನನಗೆ ಕಮೆಂಟ್ ಮಾಡಿ ಹೇಳಿ ಹೇಗಿದೆ ಅಂತ. ಹೀಗೆ ನನ್ನ ವೀಡಿಯೋಸನ್ನೆಲ್ಲ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then, see you, take care, bye.